ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಮೂಡಿಗೆರೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳ ಮೊರೆ ಹೋಗಿರುವ ಜಿಲ್ಲಾಡಳಿತ. ಕೆಎಸ್ಆರ್ಟಿಸಿ ಬಸ್ ಇಲ್ಲದೆ ಪ್ರಯಾಣಿಕರು ಪರದಾಟ. ಖಾಸಗಿ ಬಸ್ಗಳಿಗೆ ದುಪ್ಪಟ್ಟು ಹಣ ನೀಡಿ ಪ್ರಯಾಣಿಸುತ್ತಿರುವ ಮಹಿಳಾ ಪ್ರಯಾಣಿಕರು. ಕೆಲಸ ಕಾರ್ಯಗಳಿಗೆ ತೆರಳುವ ಕಾರ್ಮಿಕರು, ಶಾಲೆಗಳಿಗೆ ತೆರಳಲು ವಿದ್ಯಾರ್ಥಿಗಳ ಪರದಾಟ. ಸರ್ಕಾರದ ವಿರುದ್ಧ ಕಾರ್ಮಿಕ ಸಂಘಟನೆ ಆಕ್ರೋಶ. ವರದಿ ಪ್ರಕಾಶ ಬಕ್ಕಿ, ಪ್ರಜಾ ಮೂಡಿಗೆರೆ.
ಏನಾಗ್ತಿದೆ? ಕಲೆಕ್ಷನ್ ಆಗ್ತಾ ಇದೆಯಾ?
ಇಲ್ಲ ಸರ್, ಜನ ಒಂದು ಸ್ವಲ್ಪ ಕಮ್ಮಿ ಇದೆ, ಓಡಾಡ್ತಿದ್ದಾರೆ.
ಎಲ್ಲಿಗೆ ಟ್ರಿಪ್ ಮಾಡ್ತಾ ಇದ್ದೀರಾ?
ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದೀವಿ ನಾವು.
ರೇಟ್ ಏನಾದ್ರು ಜಾಸ್ತಿ ತಗೊಳ್ತಾ ಇದ್ದೀರಾ? ಬಸ್ ರೇಟ್ ಏನ?
ಇಲ್ಲ ಸರ್, ಬಸ್ ಚಾರ್ಜ್ ಏನಿದೆ ಅದು ತಗೊಳ್ತಿದ್ದೀವಿ.
ಮೂರು ನಾಲ್ಕು ರೂಪಾಯಿ ಜಾಸ್ತಿ, ಐವತ್ತು ರೂಪಾಯಿ ಚಾರ್ಜ್.
ವಿದ್ಯಾರ್ಥಿಗಳು ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವೆಲ್ಲ? ಎಲ್ಲಿಗೆ ಹೋಗ್ತಿದ್ದೀರಾ ನೀವು? ಎಲ್ಲಿಗೆ ಹೋಗ್ಬೇಕು ಇವಾಗ? ಕಾಲೇಜಿಗೆ ಬಸ್ ಇಲ್ವಾ? ಟೈ ಬೇಗ ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ? ಸರ್, ದೂರ ಹೋಗ್ಬೇಕು ನಿಮಗೆ? ಎಲ್ಲಿಗೆ ಹೋಗ್ಬೇಕು ನಿಮಗೆ?
ನಾವು ಕುಂದೂರು.
ಕುಂದೂರು. ಬಸ್ ಇಲ್ಲ, ಬಸ್ಸಿಗೆ ಕಾಯ್ತಾ ಇದ್ದೀರಾ?
ಬರುತ್ತಲ್ಲ.